ಕಡಣಿಯಲ್ಲಿ ಶ್ರೀ ಭೋಗಲಿಂಗೇಶ್ವರ ಜಾತ್ರೆ ಅದ್ದೂರಿಯಾಗಿ ಜರುಗಿತು. Alamela ತಾಲೂಕಿನ ಸುಕ್ಷೇತ್ರ ಕಡಣಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮ ದೇವರಾದ ಶ್ರೀ ಶರಣ ಭೋಗಲಿಂಗೇಶ್ವರ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಜಾತ್ರೆಯಲ್ಲಿ ಈ ವರ್ಷ ಮಾಜಿ ಸಚಿವ ಶ್ರೀ MC ಮನಗೂಳಿಯವರ ಸ್ಮರಣಾರ್ಥವಾಗಿ 15 ಜೋಡಿಗಳ ಸಾಮೂಹಿಕ ವಿವಾಹ ವಿಶೇಷವಾಗಿತ್ತು. ದಿನಾಂಕ 4/4/2025ರಂದು ಸುಮಂಗಲೆಯರಿಂದ ವಾದ್ಯಗೋಷ್ಠಿ ಭಜನಾ ಸಂಗಡಿಗರಿಂದ ಶ್ರೀ ಭೋಗಲಿಂಗೇಶ್ವರರ ಕರ್ತುಗದ್ದುಗೆಗೆ ಕುಂಭಾಭಿಷೇಕ ನೆರವೇರಿತು. ದಿನಾಂಕ 5/4/2025ರಂದು ಸಾಯಂಕಾಲ 5 ಗಂಟೆಗೆ ಶ್ರೀಮದ್ ಕಾಶಿಪೀಠದ ಜಗದ್ಗುರುಗಳಾದ ಶ್ರೀ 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 1008 ಡಾಕ್ಟರ್ ಮಲ್ಲಿಕಾರ್ಜುನ್ ಶಿವಾಚಾರ್ಯರು ಆಗಮಿಸಿ ಅಡ್ಡಪಲ್ಲಕ್ಕಿಯಲ್ಲಿ ಕುಂಭಮೇಳದೊಂದಿಗೆ ಊರಿನ ಪ್ರಮುಖ ಬೀದಿಯಲ್ಲಿ ಹಾಯ್ದು ಶ್ರೀ ಭೋಗಲಿಂಗೇಶ್ವರ ದೇವಸ್ಥಾನ ತಲುಪಿ 11 ದಿನಗಳವರೆಗೆ ನಡೆದ ಪುರಾಣ ಮಂಗಲಗೊಳಿಸಿ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಿದರು.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಮತ್ತು ದನಗಳ ಜಾತ್ರೆಯೂ ಕೂಡ ಇತ್ತು. ಹಲವಾರು ತಳಿಯ ಎತ್ತುಗಳು ಬಂದಿದ್ದವು. ದಿನಾಂಕ 6/4/2025ರಂದು ಧರ್ಮಸಭೆ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ MB Patil, ಶಾಸಕರಾದ ಮಾನ್ಯ ಶ್ರೀ ಅಶೋಕ್ ಮನಗೂಳಿ, ಅನೇಕ ಶಾಸಕರು, ಮುಖಂಡರು ಮತ್ತು ಕೋಡಿ ಮಠದ ಶ್ರೀಗಳು ಭಾಗವಹಿಸಿ ಈ ವರ್ಷ ಮಳೆ ಬೆಳೆ ಚೆನ್ನಾಗಿದೆ ಎಂದು ಹೇಳಿ ಸಚಿವರಾದ MB ಪಾಟೀಲರಿಗೆ ಮುಖ್ಯಮಂತ್ರಿ ಆಗುವ ಯೋಗ ಇದೆ ಎಂದು ಭವಿಷ್ಯ ನುಡಿದರು. ಅವರ ಜೊತೆ ಅನೇಕ ಮಠಾಧೀಶರು ಭಾಗವಹಿಸಿದ್ದರು. ಸಂಜೆ 6 ಗಂಟೆಗೆ ಜಂಗಿ ಪೈಲ್ವಾನರಿಂದ ಕುಸ್ತಿ ನಡೆಯಿತು. ನಂತರ 7 ಗಂಟೆಗೆ ಪರಮ ಪೂಜ್ಯ ಶ್ರೀ ಅಭಿನವ ವೀರೇಶ್ವರ ಗುರುಜಿ ಸಿದ್ಧಾಶ್ರಮ ಚಿಕ್ಕನಂದಿಗೋಳ್ ಅವರ ಪಾವನ ಸಾನ್ನಿಧ್ಯದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ನಂತರ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿ ಆಶೀರ್ವದಿಸಿದರು. ಈ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಕಡಣಿ ಹಾಗೂ ಸುತ್ತಮುತ್ತಲಿನ ಜಿಲ್ಲೆ, ತಾಲೂಕು, ಹಳ್ಳಿಗಳಿಂದ ಜನರು ಭಾಗವಹಿಸಿದ್ದರು. ವರದಿ ಸಂತೋಷ್ ಎಸ್ ಕತ್ತಿ.
ಜಾತಾವೈ ನಮೋ ನಮಃ. ಭವೇ ಭವೇ ನಾದೇ ಭವೇ ಭಸ್ವಾಂ ವಾಮದೇವಾಯ ನಮಃ.
ಇದೇ ಬರ್ಲಲ್ರಿ.
ಹಾ ರೀ.
ಹಿಂಗಂದ್ರೆ ಏನೋ ತಿಳಿಲಿಲ್ಲ ನನಗ. ಕಡೆ ಕಡೆ ನೋಡ್ರಿ.
ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹಲೋ.
ದೀಪವು ನಿನ್ನದೇ, ಗಾಳಿಯು
ಬರದ ನಾಡಿನ ಕ್ರಿಯಾಶೀಲತೆಗೆ ಬರವಿಲ್ಲದೆ ಸದಾ ಪ್ರಗತಿಪರ ಕಾರ್ಯದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಈ ಭಾಗದ ಹೆಮ್ಮೆಯ ಅಗ್ರಗಣ್ಯ ನಾಯಕರು, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ MB Patil ಸಾಹೇಬರ ಒಂದು ಎಲ್ಲ ಹರಗುರು ಚರಮೂರ್ತಿಗಳ ಪಾವನ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದ ಪಡೆದುಕೊಂಡು ಮಾನ್ಯ ಸಚಿವರು ಈ ಅದ್ದೂರಿಯ ಸಮಾರಂಭಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಸಮಾರಂಭ
ಕೊಡ್ತೀವಿ ಅಂದ್ರೆ ದೇವ್ರ ಮನೆ ಕೊಡ್ತೀವಿ. ಹಂಗ ಇಡೀ ಜಗತ್ತಿಗೆ ನಮ್ಮ ಭಾರತ ದೇಶ ಒಂದು ಮನೆ ಅಂತ ತಿಳ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಭಾರತ ದೇಶ ದೇವರ ಮನೆ ಆಗ್ತದೆ. ಎಲ್ಲಾ ಮನೆಗಿಂತ ದೇವರ ಮನೆಗೆ ಹೆಂಗ ಪೂಜ್ಯ ಭಾವನಾ ಬರ್ತದೋ ಹಂಗ ಭಾರತ ದೇಶಕ್ಕೆ ಪೂಜ್ಯ ಭಾವನಾ ಬರ್ತದೆ. ಇಲ್ಲಿಯ ಮಣ್ಣಿನ ಗುಣನೇ ಆ ಥರ ಅದ. ಮಣ್ಣಿನಲ್ಲಿ ಆಧ್ಯಾತ್ಮಿಕ.
ತುಂಬ್ಯದ. ಹಂಗ ಕಡಣಿ ಗ್ರಾಮದ ಆಧ್ಯಾತ್ಮಿಕ ನೋಡಿದ್ರೆ ಈ ಊರಾಗ ಕೆಂಬಾವಿ ಭೋಗಣ್ಣ ಐಕ್ಯ ಆಗ್ಯಾನ ಅಂದ್ರ ಆ ಭೋಗಣ್ಣನಿಗೂ ಏನಾದರೂ ಅನ್ಸಿರಬಹುದು. ಇಲ್ಲಂದ್ರೆ ಬೇರೆ ಊರಾಗ ಜನಿಸ್ಬೇಕಾಗಿತ್ತವರು, ಇಲ್ಲೇ ಯಾಕೆ ಜನಿಸಿದ್ರು? ಅಂತ ಊರಾಗ ನೀವು ಹುಟ್ಟಿದಿರಂದ್ರೆ ನಿಮ್ಮಂತ ಪುಣ್ಯವಂತರ ಯಾರೂ ಇಲ್ಲ. ನನಗೆ ಈ ಊರಿಗೆ ಕರೆಸಿ ರಥೋತ್ಸವ ಚಾಲನೆ ಮಾಡಿದ್ದಕ್ಕೆ ಅದಕ್ಕೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಇದೆ. ಹಾಗೆ ಇದೇ ರೀತಿ ನೀವೆಲ್ಲ ಪ್ರತಿ ವರ್ಷ ಎಲ್ಲರೂ ಒಗ್ಗಟ್ಟಾಗಿ ಕೊಡ್ತೀವಿ ಅಂದ್ರೆ ದೇವ್ರ ಮನೆ ಕೊಡ್ತೀವಿ. ಹಂಗ ಇಡೀ ಜಗತ್ತಿಗೆ ನಮ್ಮ ಭಾರತ ದೇಶ ಒಂದು ಮನೆ ಅಂತ ತಿಳ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಭಾರತ ದೇಶ ದೇವರ ಮನೆ ಆಗ್ತದೆ. ಎಲ್ಲಾ ಮನೆಗಿಂತ ದೇವರ ಮನೆಗೆ ಹೆಂಗ ಪೂಜ್ಯ ಭಾವನಾ ಬರ್ತದೋ ಹಂಗ ಭಾರತ ದೇಶಕ್ಕೆ ಪೂಜ್ಯ ಭಾವನಾ ಬರ್ತದೆ. ಇಲ್ಲಿ ಮಣ್ಣಿನ ಗುಣನೇ ಆ ಥರ ಅದ. ಮಣ್ಣಿನಲ್ಲಿ ಆಧ್ಯಾತ್ಮಿಕ ತುಂಬ್ಯದ. ಹಂಗ ಕಡಣಿ ಗ್ರಾಮದ ಆಧ್ಯಾತ್ಮಿಕ ನೋಡಿದ್ರೆ ಈ ಊರಾಗ ಕೆಂಬಾವಿ ಭೋಗಣ್ಣ ಐಕ್ಯ ಆಗ್ಯಾನ ಅಂದ್ರ ಆ ಭೋಗಣ್ಣನಿಗೂ ಏನಾದರೂ ಅನ್ಸಿರಬಹುದು. ಇಲ್ಲಂದ್ರೆ ಬೇರೆ ಊರಾಗ ಜನಿಸ್ಬೇಕಾಗಿತ್ತವರು, ಇಲ್ಲೇ ಯಾಕೆ ಜನಿಸಿದ್ರು? ಅಂತ ಊರಾಗ ನೀವು ಹುಟ್ಟಿದಿರಂದ್ರೆ ನಿಮ್ಮಂತ ಪುಣ್ಯವಂತರ ಯಾರೂ ಇಲ್ಲ. ನನಗೆ ಈ ಊರಿಗೆ ಕರೆಸಿ ರಥೋತ್ಸವ ಚಾಲನೆ ಮಾಡಿದ್ದಕ್ಕೆ ಅದಕ್ಕೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಇದೆ. ಹಾಗೆ ಇದೇ ರೀತಿ ನೀವೆಲ್ಲ ಪ್ರತಿ ವರ್ಷ ಎಲ್ಲರೂ ಒಗ್ಗಟ್ಟಾಗಿ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.